ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. colourskannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಟ್ಟದ ಮೇಲೆ ಇಡೀ ಕುಟುಂಬದ ಮುಂದೆ ಕಾವೇರಿಯ ಮುಖವಾಡ ಕಳಚಿ ಬಿತ್ತು. ಕುಡಿದ ನಶೆಯಲ್ಲಿ ಸುಬ್ಬಿ ಅಲಿಯಾಸ್ ಚಿಂಗಾರಿ ಮುಂದೆ ಕಾವೇರಿ ತಾನು ಮಾಡಿದ ಎಲ್ಲ ಕೇಡು ಕೆಲಸಗಳನ್ನು ಹೆಮ್ಮೆಯಿಂದ ಹೇಳಿಕೊಂಡಿದ್ದಳು. ಅದನ್ನೆಲ್ಲ ಕೇಳಿಸಿಕೊಂಡ ವೈಷ್ಣವಿಗೆ ಸತ್ಯದ ಅನಾವರಣವಾಯಿತು. ಅದು ಅಂದು ಕಾವೇರಿಗೆ ವೈಷ್ಣವ್ ಏನನ್ನೂ ಪ್ರಶ್ನೆ ಮಾಡಿರಲಿಲ್ಲ. ಆದರೆ ವೈಷ್ಣವಿಗೆ ಎಲ್ಲ ಸತ್ಯ ಗೊತ್ತಾಗಿದೆ ಅಂತ ಬೆಟ್ಟದ ಮೇಲೆ ಕಾವೇರಿಗೆ ಅರಿವಾಯಿತು. ಇಡೀ ಫ್ಯಾಮಿಲಿ ಮುಂದೆ ಕಾವೇರಿಯ ಕ್ರಿಮಿನಲ್ ಬುದ್ಧಿ ಸ್ಫೋಟವಾಯಿತು. ಕೆಟ್ಟ ಮಕ್ಕಳಿದ್ದರೂ ಕೆಟ್ಟ ತಾಯಿ ಇರಲ್ಲ ಅಂತಾರೆ. ನೀನ್ಯಾಕೆ ಇಷ್ಟೊಂದು ಕೆಟ್ಟವಳಾದೆ? ನೀನು ಒಬ್ಬಳು ತಾಯಿನಾ ಅಂತ ಪುಟ್ಟ ಕೇಳೇ ಬಿಟ್ಟ. ಪುಟ್ಟನ ಮುಂದೆ ನಿಂತು ಮಾತಾಡೋಕೆ ಕಾವೇರಿಯ ಮುಖವೇ ಇರಲಿಲ್ಲ. ಹೀಗಾಗಿ ಪ್ರತಾ ಪ್ರಪ್ರತಾಪ ಇದೆ ಅಂತ ಗೊತ್ತಿದ್ದರೂ ಕಾವೇರಿ ಹಿಂದಿದ್ದ ಹಿಂದಿದ್ದೇ ಹೋಗುತ್ತಿದ್ದಳು. ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ಎಲ್ಲ ಸತ್ಯ ಬಯಲಾದರೂ ಕಾವೇರಿಗೆ ಕ್ಷಮೆ ಕೇಳಲಿಲ್ಲ. ಇಷ್ಟೆಲ್ಲ ಮಾಡಿದ್ದು ನೀನು ಒಳ್ಳೆಯದಕ್ಕೆ, ನಿನ್ನ ಅಮ್ಮ ನಿನ್ನನ್ನು ಯಾವಾಗಲೂ ಪ್ರೀತಿಸುತ್ತಾಳೆ ಅಂತ ವೈಷ್ಣವಿಗೆ ಹೇಳಿದ ಕಾವೇರಿ ಬೆಟ್ಟದಿಂದ ಪ್ರಪ್ರತಾಪ್ ಪ್ರಪ್ರತಾಪಕ್ಕೆ ಬಿದ್ದು ಸಾವನ್ನಪ್ಪುತ್ತಾಳೆ. ತಗ್ಗಿದ ಮನುಷ್ಯ ಬಾಳುತ್ತಾನೆ, ಅಹಂಕಾರ ಪಟ್ಟವನು ಮಣ್ಣಾಗುತ್ತಾನೆ ಎಂಬ ಮಾತಿನಂತೆ ತಗ್ಗದ ಬಗ್ಗದ ಕಾವೇರಿಯನ್ನು ತಿಂದು ಹಾಕಿದ್ದ ಅಹಂಕಾರ ಮಾತ್ರ. ಅಂದು ಕೀರ್ತಿಯನ್ನ ಬೆಟ್ಟದ ಮೇಲಿಂದ ನೂಕಿ ಸಾಯಿಸಲು ಕಾವೇರಿ ಪ್ರಯತ್ನಿಸಿದಳು. ಅಂದು ಕೀರ್ತಿ ಬಿದ್ದ ಜಾಗದಲ್ಲೇ ಇಂದು ಕಾವೇರಿ ಬಿದ್ದು ಉಸಿರು ಚೆಲ್ಲಿದ್ದಾಳೆ. ಕರ್ಮಫಲ ಅನ್ನೋದು ಇದಕ್ಕೆ ಅಲ್ಲವೇ? ನಿಮಗೆ ಮಣ್ಣು ಹಾಕೋದಕ್ಕೂ ಯಾರೂ ಇರಲ್ಲ ಅಂತ ಹಿಂದೊಮ್ಮೆ ಕಾವೇರಿ ಲಕ್ಷ್ಮಿಗೆ ಹೇಳಿದ್ದಳು. ಅಂದು ಲಕ್ಷ್ಮಿ ಹೇಳಿದಂತೆ ಇಂದು ಜರುಗಿದೆ. ಪ್ರಪಾತಕ್ಕೆ ಬಿದ್ದ ಕಾವೇರಿ ಹೆಣ ಯಾರಿಗೂ ಸಿಕ್ಕಿಲ್ಲ. ಕಾವೇರಿಯ ಸಂಸ್ಕಾರ ಸಹ ಆಗಿಲ್ಲ. ಪುಟ್ಟ ನನ್ನ ಜೊತೆಗಿರಬೇಕು, ಪುಟ್ಟ ನನ್ನ ಮಾತಕ್ಕೆ ಮಾತ್ರ ಕೇಳಬೇಕು ಅಂತ ಬಯಸುತ್ತಿದ್ದ ಕಾವೇರಿ ಇಂದು ಪುಟ್ಟನೊಂದಿಗೆ ಎಲ್ಲರನ್ನೂ ಅಗಲಿ ಅನಾಥವಾಗಿದ್ದಾಳೆ. ಅಂತೂ lakshmibaramma ಸೀರಿಯಲ್ನಲ್ಲಿ ವಿಲನ್ ಕಾವೇರಿ ಅಂತವಾಗಿದೆ. ಹಾಗಾದರೆ ಲಕ್ಷ್ಮಿ ಸೀರಿಯಲ್ ಹ್ಯಾಪಿ ಎಂಡಿಂಗ್ ಸಿಗುತ್ತಾ ನೋಡೋಣ. ಧನ್ಯವಾದಗಳು.